ಹಾಯ್ ಹಲೋ ಸ್ವೀಟಾರ್ಟ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಅಂತಂದರೆ ಇವತ್ತು friend ಬರ್ಡೇ ಇದೆ. ಸೊ ಅಲ್ಲೋಗಿ ಸೆಲೆಬ್ರೇಟ್ ಮಾಡಿ ಹೇಗೆಲ್ಲ ಮಾತಾಡಿ ಹರಟೆ ಹೊಡೆದು ಬರ್ತೀವಿ ಅಂತ ಅದ್ರ ಬಗ್ಗೆನೇ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಯಾರೆಲ್ಲ ಸಿಗ್ತೀವಿ, ಏನಾಗಿ ಏನು ಮಾಡ್ತೀವಿ, ಎಷ್ಟೆಲ್ಲ ಹರಟೆ ಹೊಡಿತೀವಿ ಅಂತ ಸ್ವಲ್ಪ ಮಟ್ಟಿಗೆ ನೋಡುವ ಬನ್ನಿ. ಹಾಗೆ ಹೇಗಿರುತ್ತೆ ಇವತ್ತಿನ ಡೇ ಅಂದರೆ ಒಂದು ಸ್ವಲ್ಪ ಸಣ್ಣದಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದು ಲೆಂತಿ ಆಗುತ್ತಾ ಚಿಕ್ಕದಾಗತ್ತಾ ವಿಡಿಯೋ ನೋಡುವ. ಸೊ ಬನ್ನಿ, let's start ಮಾಡುವ. ಕೇಕ್ ತಗೊಂಡಿದ್ದೀವಿ, ಪಾರ್ಸಲ್ ಆಗಿದೆ. ಈಗ ಹೋಗೋಣ, ಕತ್ಲೆ ಆಗಿದೆ ಆಲ್ರೆಡಿ. ನಾನು ನನ್ನ ಮಗಳು ಹೋಗ್ತಾ ಇದ್ದೀವಿ. ಅಲ್ಲಿ ಇನ್ನೊಬ್ರನ್ನ ಪಿಕ್ ಮಾಡ್ಕೊಳ್ಬೇಕು, ಪಿಕ್ ಮಾಡ್ಕೊಂಡು ಹೋಗ್ಬೇಕು.
ಹಾಗೆ ಗಿಫ್ಟ್ ಶಾಪಿಗೆ ಬಂದ್ವಿ, ಗಿಫ್ಟ್ ತಗೊಂಡೋಗೋಣ ಅಂತ. ಏನು ಗಿಫ್ಟ್ ತೊಗೊಳ್ಳೋದು ಅಂತ ನೋಡ್ತಾ ಇರ್ಬೇಕಾದ್ರೆ ನನಗೆ ವೆರಿ ಅಟ್ರಾಕ್ಟಿವ್ ಆಗಿ ಕಂಡಿದ್ದು ಒಂದು ಕಪ್. ಸೊ ಗಿಫ್ಟ್ ಪಾರ್ಸಲ್ ಆಗ್ತಾ ಇದೆ, ಪಾರ್ಸಲ್ ಮಾಡಿಸ್ಕೊಂಡು ಹೋಗುವ, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ.
ನೆಂಟ್ರು ಬಂದ್ರು.
ಏನೋ ಸ್ಪೆಷಲ್?
ಇಬ್ರು ಇಬ್ರು
ಅಯ್ಯೋ ಸ್ಪೆಷಲ್ಲೇ, ವಾವ್. ನಮ್ಗೆ ಅದೆಲ್ಲ ಗೊತ್ತಿಲ್ಲ, ಹೋಟೆಲಿಗೆ ಕರ್ಕೊಂಡು ಹೋಗ್ಬೇಕು ಇವಾಗ.
ಇಬ್ರು ಎ- ಎಲ್ಲಿಗೆ?
ಹೋಟೆಲ್ ಪಾರ್ಟಿ.
ಆಯ್ತು ನಡಿ, ಆಯ್ತು ಅಮ್ಮ.
Happy birthday.
Thank you, thank you so much.
Happy birthday Chitra aunty. ಅವರು ಇದು ನಿತಿನ್ ಮತ್ತೆ ಆರ್ಯ.
ಯಾರು? ಸ್ಕೂಲ್ಗೆ ಇದು ಅದೇ ಸ್ಕೂಲ್ಗೆ ಹೋಗೋಣ ಆರ್ಯನ್.
ನನ್ನ ಮಗಳು.
ನಿತಿನ್ ಕಾಲೇಜಿಂದ ಬಂದಿಲ್ಲ, ಏಳು ಗಂಟೆ.
ಹಾ.
ಪುಷ್ಪ ಆರಾಮ? ದೇವಸ್ಥಾನಕ್ಕೆ ಹೋಗಿ ಮತ್ತೆ
ನಿಜವಾಗ್ಲೂ ನಾವು ಬರ್ತೀವಿ ಅಂತ ನೀವು ಅನ್ಕೊಂಡಿರ್ಲಿಲ್ಲ ಅಲ್ವಾ?
ಗೆಸ್ಸುನು
ನಾನು
Definitely ಇಲ್ಲ.
ಮಾಡಿರ್ಲಿಲ್ಲ.
ಬೆಳಗ್ಗೆನ ಕೇಳಿದಾಗ್ಲೂ ನಿಮಗೆ ಗೊತ್ತಿಲ್ಲ ಅಲ್ವಾ?
ಮತ್ತೆ ವಾಪಸ್ ಬಟ್ಟೆ ಚೇಂಜ್ ಮಾಡಿ ಅಡ್ಗೆ ಮಾಡ್ಬೇಕಲ್ಲ ಅಂತ ಹೇಳ್ಕೊಂಡು ಅಡ್ಗೆ ಮಾಡ್ತಾ ನಿಂತಿದೆ.
ಅಲ್ಲಿ ನೋಡಲ್ಲಿ, ಶೀ
ಮುಗಿಸ್ಕೊಂಡ್ ಆಯ್ತು.
ಕೊಳಕಿ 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 ನಂಬರ್ ಒನ್ ಮೇಡಮ್ ಅವರು.
ಕೊಲ್ಕಿ ನಾನೆಲ್ಲ ಕೊಳಕಿ, ಇವಳು ಕೊಳಕಿ. ರಾತ್ರಿ ಎಂಟು ಗಂಟೆಗೆ ಬಂದವಳೆ ಕೊಳಕಿ.
ರಾತ್ರಿ ಅಲ್ಲ ಅಕ್ಕ, ನಾನು ಬೆಳಗ್ಗೆ ಬಂದಿದ್ರೆ ನೀನು ನಿಜ ಆಂಟಿ ಸಿಗ್ತಿ, ಆಸ್ಪತ್ರೆಗೆ ಹೋಗಿದ್ದಾಳೆ, ಸಿಗ್ತಿದ್ಲ ಆಂಟಿಗಳು.
ಅವರು ತುಂಬಾ ಬಿಸಿ. ಮೋಸ್ಟ್ಲಿ ಮೋದಿನಾರು ನಾವು ಮೀಟ್ ಮಾಡ್ಬೋದೇನಪ್ಪ ಹೋಗಿ.
ಹೋದಾಗ್ಲೇ ಹನ್ನೆರಡು ಗಂಟೆ.
ಹಾ,
ನಾನು ಸುಬ್ಬಣ್ಣಕಲ್ಲಿ ಅದನ್ನೇ ಹೇಳ್ತಿರ್ತೀನಿ, ನಾವಿಬ್ರು ಹೋಗಿ ಮೋದಿ ಮೋದಿನಾರು ಮೀಟ್ ಮಾಡ್ಕೊ ಬರ್ಬೋದು, ಚಿತ್ರಾಂಟಿ ಸಿಗಲ್ಲ ಅಂತ.
ಯಾರು ಬಂದಿದ್ದಾರೆ? ನಮ್ ಪುಷ್ಪ ಬಂದಿದ್ದಾರೆ. ಪುಷ್ಪ ಅಮ್ಮ, ನಾನು ಅದೇ ನಮ್ ಚಂದು ಇದಾಗಿತ್ತು ಅಂತ ಹೇಳಿದ್ನಲ್ಲ, ಅದೇ ಪುಷ್ಪ ಅಂತ ಮಾತಾಡ್ತಿರ್ಲಿಲ್ವಾ?
ನಾನೇ ನಮ್ಮೂರ್ ಹುಡ್ಗನೇ ಅವನು.
ಓ ಹೌದಾ?
ಯಾರು?
ಅವ್ರ ತಮ್ಮಂಗೆ ಆಕ್ಸಿಡೆಂಟ್ ಮಾಡಿ.
ಇನ್ನು ಕೇಕ್ ಕಟ್ ಮಾಡ್ಸೋಕ್ಕೆ ಅಂತ ತೊಗೊಂಡಿದ್ದಂತಹ ಕೇಕು ಚಾಕ್ಲೇಟ್ ಕೇಕ್ ಇದೆ ನೋಡಿ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಳಿಸಿ.
ಅವಳಿಗೆ ಅದೇ ಇಷ್ಟ ಕಣೆ. ಇನ್ ಏನ್ ಅಡ್ಗೆ ಮಾಡ್ತಾಳೆ ಏನೋ.
ಖಾರ ಮೂರಷ್ಟು ನಾಲ್ಕು
ಐದು ಯಾಕೆ
ತಲೆ ಮೇಲೆ ಹೊಡಿತೀನಿ, ನನಗೆ ಗೊತ್ತಿಲ್ಲ ಅಂತಂದ್ರೆ.
ಯಾವ ಅಲ್ಲ, ಯಾರು ಆಂಟಿ ಖಾರ ಇದೆಯಾ?
ನಾನ್ ಕೇಳ್ತಾ ಇರೋದು ನಾನ್ ಕೇಳ್ತಾ ಇರೋದು ನಾನ್ ಕೇಳ್ತಾ ಇರೋದು ನಮ್ಮಮ್ಮ ಇದ್ರಲ್ಲಿ ಸಾಂಬಾರ್ ಪೌಡರ್ ಮಿಕ್ಸ್ ಮಾಡಿರ್ತೀರಾ, ಖಾರ ಪುಡಿನ ಅಚ್ ಖಾರದ ಪುಡಿನ ಅಂತ.
ಆಯ್ ಖಾರ ಐತಂತೆ ನೋಡು. ನಾನು ಹೇಳ್ತಿರೋದು ಏನು ಗೊತ್ತಾ, ಅದ್ರ ಕಲರ್ ನೋಡಿದ್ರೆ, ಸ್ಮೆಲ್ ನೋಡಿದ್ರೆ ಗೊತ್ತಾಗುತ್ತೆ.
ಆಯ್ತು ಕಣಕ್ಕ, ಆಯ್ತು ಕಣಕ್ಕ.
ಹಂಗ್ ಬಾ.
ನೀನ್ ಹೆಂಗ್ ಹೇಳ್ತಿ ಹಂಗೆ ರೈಟ್ ಕಣಕ್ಕ.
ಹಲೋ ಪುಷ್ಪ, ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ನೀನು ಅಗ್ರಿ ಮಾಡಲೇಬೇಕು.
ಅಪ್ಪ ಕರೀತಾವ್ರ ನೋಡ.
ಆಯ್ತು ಕಣಕ್ಕ, ನೀನ್ ಹೆಂಗ್ ಹೇಳ್ತಿ
ಪುಷ್ಪ ಬರೀ
ಮೊಸರು ಹಾಕಲ್ವಾ?
ಹಂಗೆ ಕಣಕ್ಕ.
ಬೆನ್ನೆ ಕಾಣಿಸ್ತಿದೆ, ಸೈಡಿಗೆ ಬಾ ಪುಷ್ಪ.
ಮೊಸರ ಬಿರಿಯಾನಿ ನೀವು ಮೊಸರು ಹಾಕಲ್ವಾ?
ತಾಳಮ್ಮ.
ಒಂದೊಂದ್ಸರಿ ಹಾಕ್ತೀನಿ, ಒಂದೊಂದ್ಸರಿ ಹಾಕ್ತೀನಿ.
ನಾನು ನನ್ನ ಬಿರಿಯಾನಿ ತಿಂದ್ರೆ ಫಿದಾ. ಅವಳೊಬ್ಳು ತಿಂದಿದೆ ಅಕ್ಕ, ನಿಜ ಹೇಳೆ, ನಿಜ ಹೇಳು ಚಿತ್ರ, ಚಿತ್ರ ನಿಜ ಹೇಳು ನೀನು.
ನೀವು ತೊಳೆದು ಕಟ್ ಮಾಡ್ತೀರಾ? ಕಟ್ ಮಾಡ್ತೀರಾ, ತೊಳಿತೀರಾ ಸೊಪ್ಪು?
ಚೆನ್ನಾಗಿ ಮಾಡ್ತಾಳೆ.
ಪುಷ್ಪ ಹ್ಞೂ ಅಂತವಳೆ, ಬಿರಿಯಾನಿ ತಿಂದಿದ್ದಾಳೆ, ನಿಜ ಹೇಳಿ ಇವತ್ತಾಯ್ತು.
ಪಲಾವ್ ಸಖತ್ತಾಗಿ ಮಾಡಿದ್ದೆ ಅವತ್ತೊಂದ್ ದಿವಸ ಪಲಾವ್ ತಿನ್ನಲ್ಲ.
ಏ ನನ್ ಇವ್ರ ಲೈವಲ್ಲಿ ನಾನು ಪಲಾವ್ ಪುಷ್ಪ ಫೇಮಸ್.
ಹ್ಮ್
ಅಲ್ಲ,
ಹೆಂಗೆ ಲೈವಲ್ಲಿ ಇದ್ದವ್ರಿಗೆಲ್ಲರಿಗೂ ಪಲಾವ್ ಪಲಾವ್.
ಇವ್ ಲೈವಲ್ಲಿ ಪಲಾವ್
ಏನ್ ಗೊತ್ತಾ, ಯಾರೇ ಒಂದ್ಸತಿ ಬಂದಿರ್ತಾರೆ, ಇನ್ನೊಂದ್ಸತಿ
ಪುಷ್ಪ ಹಿಂಗ್ ನಿಂತ್ಕ ಪುಷ್ಪ.
ಅಲ್ಲ, ಅದೇನು ಗೊತ್ತಾ, ಅಲ್ಲ ಅವ್ರ ಏನು ಗೊತ್ತಾ, ಯಾವಾಗ ನೋಡಿದ್ರು ಏನ್ ತಿಂಡಿ ಅಂದ್ರೆ ಪಲಾವ್, ಸೋಯಾಬೀನ್ ಪಲಾವ್, ಬೀನ್ಸ್ ಪಲಾವ್, ಯಾವಾಗ ನೋಡಿದ್ರು ಪಲಾವ್ ಪಲಾವ್ ಪಲಾವ್.
ಇನ್ನೊಂದ್ಸತಿ ಬಂದಾಗ ಪಲಾವ್ ಪಲಾವ್
ಇನ್ನೊಂದೇನಂದ್ರೆ ಪುಷ್ಪಂಗ್ ಮನೇಲಿ ಇದ್ದು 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 ಬರೀ ಪಲಾವ್ಗೆ ಪ್ರಿಫರೆನ್ಸ್, ರೈಸ್ಗೆ ಪ್ರಿಫರೆನ್ಸ್.
ಬೇಗ ಆಗುತ್ತಲ್ಲ ಅದಕ್ಕೆ
ರೈಸ್ ಐಟಮ್ ಜಾಸ್ತಿ ಯಾವಾಗ ಕೇಳಿದ್ರೆ ಪಲಾವ್, ಅದಕ್ಕೆ
ಹಾ,
ಪಲಾವ್
ಪಲಾವ್ ಪುಷ್ಪ.
ವೆರಿ ಗುಡ್, ಒಳ್ಳೊಳ್ಳೆ ನೇಮ್ಸ್.
ಪಲಾವ್ ಪುಷ್ಪ.
ಇವಳು ಅವತ್ತು ಪಲಾವ್ ಮಾಡಿದ್ಲಲ್ಲ, ಸಖತ್ತಾಗಿ ಮಾಡಿದ್ಲು.
ಏ ಬಿರಿಯಾನಿ ನೀನು ಕುಕ್ಕರಲ್ಲಿ ಮಾಡ್ತಾ ಇದ್ದಿಲ್ಲ ಸಾಕಾಗುತ್ತೇನೆ?
ಇನ್ನೆಂದ್ರಲ್ಲಿ ಮಾಡ್ಲಿ?
ಯಾವ್ದು ದೊಡ್ಡದ್ರಲ್ಲಿ ಮಾಡಿದ್ರೆ ನಾನು ಅಷ್ಟೇ ಎಷ್ಟಾಗುತ್ತೆ ಅಂತ, ನೀನು ನೋಡಿದ್ರೆ ಇಷ್ಟು ಚಿಕ್ಕದ್ರಲ್ಲಿ ಇಟ್ಟಿದ್ಯಲ್ಲ.
ಬಾ ಬಾ ನೋಡುವಂತೆ ಸುಮ್ಮನಿರು.
ಏಳು ಲೀಟ್ರ್ ಕುಕ್ಕರ್ ಏನೋ ಅದು ಅಲ್ವಾ?
ಹನ್ನೆರಡು ಲೀಟ್ರು
ಯಾವುದು
ಇದು ಹನ್ನೆರಡು ಲೀಟ್ರಾ?
ಇದು. ಹ್ಞೂ, ಇನ್ನೇನು ಇದು?
ಯಾವುದು?
ಏ ಏಳುವರೆ ಲೀಟ್ರ್ ಬೇಕು.
ಏ ಹೋಗಲೇ, ಇದು ಹನ್ನೆರಡು ಲೀಟರ್ ಕುಕ್ಕರ್ ಅಂತೆ.
ಏಳುವರೆ ಲೀಟ್ರ್, ಏಳುವರೆ ಲೀಟ್ರು
ಅದೇನಾದ್ರು ರೌಂಡ್ ಬತ್ತೈತೆ, ಇದ್ಯಾಕೆ ಇದ್ಯಾಕೆ ಇದು ರೌಂಡ್ ಬತ್ತೈತೆ?
ಅದು ರೆಕಗ್ನೈಸ್ ಮಾಡ್ತಾ ಇದ್ದೆ ಕತ್ಲು ಅಂತ.
ಅದ್ ನೋಡಲ್ಲಿ ನನ್ ಕಣ್ಣು ಅದ್ರಲ್ಲಿ ಮಾತ್ರ ಪಿಣಪಿಣ ಪಿಣಪಿಣ ಅಂತ ಕಾಣುತ್ತೆ.
ಅಲ್ಲ, ಲೀಟರ್ ಆ?
ಯಪ್ಪ ಪುಷ್ಪ, ನನ್ನ ಬ್ಲಾಗಿಗೆ ಬಂದಾಗೆಲ್ಲ ಪುಷ್ಪ. ಏ ಸುಳ್ಳು ಕಣೆ, ಐದು ಲೀಟರ್ ಕುಕ್ಕರ್ ಅದು.
ಗೊತ್ತಿಲ್ಲ ಪುಷ್ಪ ನನಗೆ.
ಐದೂವರೆ ಲೀಟ್ರು ಇಲ್ಲ ಏಳುವರೆ ಲೀಟ್ರ್ ಅಷ್ಟೇ.
ಅಯ್ಯ, ಐದೂವರೆ ಲೀಟ್ರ್ ಅಂತೂ ಅಲ್ವೇ ಅಲ್ಲ ಇದೇ.
ಏಳು ಇರ್ಬೇಕು.
ಐದು ಲೀಟ್ರು.
ಗೊತ್ತಿಲ್ಲ ನನಗೆ ಮಾತ್ರ ಎಷ್ಟು ಲೀಟ್ರ್ ಅಂತ.
ಆಂಟಿ ಆಂಟಿ
ಸೀರಿಯಸ್ ನಂಗೆ.
ಹಾಂ,
ಇದು ಕುಕ್ಕರ್ ಇಟ್ಟಿದ್ದೀರಲ್ಲ, ಅದು ಎಷ್ಟು ಲೀಟ್ರ್ ಆಂಟಿ?
ಇದು ನಮ್ಮ ಅಮ್ಮನೇ ಇವಾಗ ಹೇಳಿದ್ದು ಹನ್ನೆರಡು ಲೀಟ್ರು ಅಂತ.
ಅದು ಹನ್ನೆರಡು ಇಲ್ಲ, ದೊಡ್ಡದಿತ್ತದು.
ಹನ್ನೆರಡು ಲೀಟ್ರ್ ಆಂಟಿ ಅಲ್ಲ, ನಂದು ಐತೆ, ನಮ್ದು ಹನ್ನೆರಡು ಲೀಟ್ರ್ ಕುಕ್ಕರ್ ತುಂಬ ದೊಡ್ಡದು ಕಾಣಿಸುತ್ತೆ ಮತ್ತೆ.
ನಿಮ್ಮದ್ ಕಾಣಿಸುತ್ತೆ ನಿಮ್ಮ ಮನೆ ದೊಡ್ಡದು
ಎತ್ತರ ಆಯ್ತಾ? ನಮ್ದು ಐತೆ ಹನ್ನೆರಡು ಲೀಟ್ರದ್ದು ಇನ್ನೊಂದು.
ಹಾಂ,
ಇದು ಹನ್ನೆರಡು ಲೀಟ್ರ್ ಅಲ್ಲ,
ಅದು ಎತ್ತರ ಐತೆ, ಅಗಲ ಇಲ್ಲ.
ಇದು ಆಂಟಿ ಹನ್ನೆರಡು ಲೀಟ್ರ್ ಅಲ್ಲ ಕಣಂಟಿ ಇದು.
ಅದು ಬರ್ದಿರುತ್ತೆ ನೋಡಿ.
ಅಲ್ಲ ಕಣೆ.
ಹಾಂ ಕರೆಕ್ಟ್, ಅಲ್ಲಿ ಬರ್ದಿರುತ್ತಲ್ಲ ಅದೇ ನೋಡಿ.
ಅಡಿಲಿ ಅಡಿಲಿ ಇರುತ್ತೆ, ಅಡಿಲಿ ಅಡಿಲಿ ಬರ್ದಿರುತ್ತೆ, ಕೆಳಗಡೆ ಬರ್ದಿರುತ್ತೆ.
ಎಲ್ಲ
ಇದ್ರ ಕೆಳಗಡೆ
ಕುಕ್ಕರ್
ಏಳುವರೆ ಲೀಟ್ರ್ ಹಂಗಾರೆ.
ಏಳುವರೆ ಲೀಟ್ರ್ ಆಂಟಿ ಅದು.
ಏಳುವರೆ ಲೀಟ್ರಾ?
ಏಳುವರೆ ಲೀಟ್ರ್.
ಮೇ ಬಿ ಅಂದ್ರೆ ದೊಡ್ಡದಂದ್ರೆ ಇನ್ನೊಂದು ಸ್ವಲ್ಪ ಹನ್ನೆರಡು ಲೀಟ್ರ್ ದೊಡ್ಡದು ಬರುತ್ತೆ ಆಂಟಿ.
ದೊಡ್ಡದೈತೆ.
ನಮ್ಮನೇಲಿ ಇದು ದೊಡ್ಡದು.
ಹನ್ನೆರಡು ಲೀಟ್ರ್ ನಮ್ಮಲ್ಲಿ
ಹತ್ತು ಲೀಟ್ರೇ ಇಷ್ಟು
ಹಾಂ
ದೊಡ್ಡ ಹಿಂಗೆ ಎತ್ತರ
ಬರುತ್ತೆ.
ಹಾಂ,
ಹನ್ನೆರಡು
ಐತೆ, ಒಂದೊಂದು ಅಗಲ
ಅಂದ್ರೆ
ಲೀಟರ್ ಇಷ್ಟು ಬರುತ್ತೆ.
ಇರ್ತವೆ.
ಅಗಲ ಇದ್ರೂ ಸ್ವಲ್ಪ ಹಿಂಗ್ ಕಾಣಿಸುತ್ತೆ, ದೊಡ್ಡ ಥರ ಕಾಣಿಸುತ್ತೆ. ಈ ಬ ದಬ್ರೆಗಳು ಕಾಣಿಸ್ತಾವಲ್ಲ
ಹ್ಞೂ
ನಮ್ಮ ಅಮ್ಮಂಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ.
ಹಂಗೆ ಕಾಣಿಸುತ್ತೆ. ಹ್ಮ್
ನಮ್ಮ ಅಮ್ಮನ್ ಬಿಟ್ ನಮ್ಮ ಅಮ್ಮನ್ ಬಿಟ್ಟು ಬಿರಿಯಾನಿ ಹೆಂಗಪ್ಪ
ನಂಗೂ ಬಿರಿಯಾನಿ ಅಂದ್ರೆ ಇಷ್ಟ.
ಪುದೀನ ಮೆಂತೆ ಸೊಪ್ಪೆಲ್ಲ
ಅಮ್ಮ, ಅದ್ರೊಳಗೆ ದುಡ್ಡು ಐತೆ.
ಮಾಡೋದು ಅಂತವ. ಇದೇನಮ್ಮ
ಅದ್ರೊಳಗೆ ಮೆಣ್ಸಿನ್ಕಾಯಿ ಹಾಕ್ತೀನಿ, ಎಲ್ಲಾರ ಉಳಿದಿಲ್ಲ.
ಅವಲಕ್ಕಿನ
ಹ್ಞೂ, ಅದು ಅವಲಕ್ಕಿ ಇಲ್ಲಿ ಇಟ್ಟರೆ ಇದಾಗುತ್ತೆ, ಮೆತ್ಕಾತವೆ.
ಪ್ಯಾಕೆಟ್ ಯಾಕೆ ಸುರ್ದಲ್ಲ ಹಂಗೆ ಇಟ್ಕೊಂಡಿದ್ದೀರ?
ಅಕ್ಕಿ ಸುರಿದಿಲ್ಲ ಇಲ್ಲೇ ತಂದು ಇಟ್ಕೊಂಡಿನಿ.
ಚೆಲ್ಬಾರ್ದು ಅಂತ ಅಂದ್ಬಿಟ್ಟು ಆಂಟಿ ಇಟ್ಕೊತಿದ್ರು.
ಅದು ಖಾಲಿ ಆಗಲಿ, ಹಳೇದಾಗೈತೆ ಇದು. ಆಮೇಲೆ ಸುರಿಯೋಣ ಅಂತ ತಂದು ಇಲ್ಲಿ ಇಟ್ಟಿರೋದು ಹಂಗೆ ಐತೆ.
ಪುಷ್ಪ ಬರೀ ಬೆನ್ನೇ ಕಾಣಿಸ್ತಾ ಇದೆ, ಮುಖ ಕಾಣಿಸ್ತಲೇ ಇಲ್ಲ.
ಅವೆಲ್ಲನೂ ಸುರ್ಕ ಲೈಟ್ ಹಾಕೋಣ.
ಪಲಾವ್ ಪುಷ್ಪ ನೋಡಿ ಫ್ರೆಂಡ್ಸ್ ಅನ್ನು.
ಪಲಾವ್ ಪುಷ್ಪ ಪುಷ್ಪ ಅಂತ ನಾನೇ ಪಲಾವ್ ಪುಷ್ಪ.
ಹ್ಞೂ, ಈ ಕಡೆ ತಿರುಗ್ರಿ. ನಮ್ ಚಿತ್ರ ಲೈವ್ ಅಲ್ಲಿ ಪಲಾವ್ ಪುಷ್ಪ ಅವ್ರು ಇದಾರೆ ನೋಡಿ. ಇಲ್ಲ ಚಿತ್ರ ಲೈವ್ ಅಲ್ಲಿ
ಪಲಾವ್
ಏನ್ ಗೊತ್ತಾ ಆಂಟಿ, ಅವರು ಒಂದ್ ದಿವಸ ಬಂದಿರ್ತಾರೆ, ನೆಕ್ಸ್ಟ್ ಬರ್ತಾರೆ.
ಬರಲ್ಲ ಎಕ್ಸ್ಪರ್ಟ್ಸ್ ಅಲ್ಲಿ.
ಆಮೇಲೆ ಮೇಡಮ್ ಏನ್ ತಿಂಡಿ ಅಂದ್ರೆ ನಾನು ಅವತ್ತು ಪಲಾವ್ ಮಾಡಿರ್ತೀನಿ ಪಲಾವ್ ಪುಷ್ಪ.
ಪಲಾವ್ ಪುಷ್ಪ ನೋಡಿ ಫ್ರೆಂಡ್ಸ್.
ಓ
ಆಮೇಲೆ ಇನ್ನೊಂದು ಇವು ಚಿತ್ರ ಚಿತ್ರ ಸಿಸ್ ತಿಂಡಿ ನನ್ನ ತಿಂಡಿ ಒಂದೇ ಇರುತ್ತೆ. ಅವ್ರದ್ದು ಉಪ್ಪಿಟ್ಟು ಆದ್ರೆ ನಂದು ಉಪ್ಪಿಟ್ಟು, ಅವ್ರದ್ದು ದೋಸೆ ಆದ್ರೆ ಒಂದು ಟೈಮ್ ನಂದು ದೋಸೆ.
ಏ ಮೇ ಬಿ ಅವಳು ನೀನು ಹೇಳಿದ್ನೇ ಹೇಳ್ಬಿಡ್ತಾಳೆ ಅನ್ಸುತ್ತೆ ಮರ್ತೋಗಿ.
ಇಲ್ಲ
ನಿಮ್ಮ ನಾನು ಏನ್ ಮಾಡ್ತೀನಿ ಅದೇ ಹೇಳ್ತೀನಿ.
ನಿಜ ಇಲ್ಲ,
ಏ ಇಲ್ಲ, ನೀನ್ ನಿಜ ಹೇಳು, ಪಲಾವ್ ಪುಷ್ಪಂದು ಕರೆಕ್ಟಾಗಿ ಹೇಳ್ತೀಯ ಎಂತ ಹೇಳ್ತೀಯ ಅಂತ ಹೇಳೆ.
ಯಾವುದೇ ಕಾರಣಕ್ಕೂ ನಾನು ಏನ್ ತಿಂಡಿ ಮಾಡ್ತೀನೋ ಅದೇ ಹೇಳ್ತೀನಿ.
ನಿಜ ಅವ್ರು ಮಾಡಿದ್ನೇ ತಿಂಡಿ.
ಬೇಕಾದ್ರೆ ಅಲ್ಲೇ ಡೈರೆಕ್ಟ್ ತಿಂದೆ ತೋರಿಸ್ಬಿಡ್ತೀನಿ.
ಹ್ಞೂ ಉಪ್ಪಿಟ್ಟು ಒಂದೇ ಸಲ ತಿಂತಿದ್ರು ನಮ್ಮ ಮಗ ಉಪ್ಪಿಟ್ಟು.
ಅಲ್ಲ ನೀನ್ ತಿಂತಾನೆ ಇರ್ತೀಯ ಬಿಡು, ಗಬ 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 ಹೆಂಗೆ ಸುಮ್ಮನೆ.
ಆಮೇಲೆ ಏನ್ ಗೊತ್ತಾ, ಪ್ರಪಂಚದಲ್ಲಿ ಉಪ್ಪಿಟ್ಟು ನಂಗೆ ಇಷ್ಟ, ಉಪ್ಪಿಟ್ಟು ತಿಂತೀನಿ ಅಂತ ಹೇಳೋರು ಇವ್ರೇನೆ.
ಏಯ್ ಏಯ್, ನಾನು ಚೆನ್ನಾಗಿ ಮಾಡ್ತೀನಿ ಉಪ್ಪಿಟ್ಟು, ನಾನು ಚೆನ್ನಾಗೇ ಮಾಡ್ತೀನಿ ಉಪ್ಪಿಟ್ಟು.
ಅಯ್ಯಪ್ಪ,
ಅದಕ್ಕೆ
ನನಗೆ ಅದು ಬಿಸಿ ಬಿಸಿ ಏನೋ ಒಂದ್ ಚೂರು ತಿನ್ಬಿಟ್ಟು ಬೇರೆ ಅನ್ನ ಸಾಂಬಾರು ಏನಾದ್ರು ಊಟ ಮಾಡ್ತೀನಿ, ಹಂಗಲ್ಲ.
ನಮ್ಮ ಅಪ್ಪನೇ ನನಗೂ ಉಪ್ಪಿಟ್ಟಾಗಲ್ಲ, ತುಂಬಾ ಕಷ್ಟ ನನಗೂ ಉಪ್ಪಿಟ್ಟು.
ಮಾಡ್ತೀನಿ, ನಂಗೆ ಗೊತ್ತು.
ನನ್ನ ಮಗಳಿಗೂ ಆಗಲ್ಲ, ಆದ್ರೂ ಜಾಸ್ತಿ ಅದ್ನೇ ಮಾಡ್ತೀನಿ.
ಓದ್ಕೆ ಸುಮ್ಮನೆ ಎಂಟು ಗಂಟೆ ಆಗಲಿ ಓದ್ಕೆ ನೀನು.
ಪಲಾವ್ ಪಲಾವ್ ತಿಂತಾಳೆ ಚೆನ್ನಾಗಿ.
ನಮಗೆ ಆಗಲ್ಲ ಅನ್ನೋ ವಿಷಯ ಯಾವುದೂ ಇಲ್ಲ, ನಮ್ಗೆಲ್ಲಾನು ಆಗುತ್ತೆ.
ಓದ್ಕೆ ಸುಮ್ಮನೆ, ಮೊಬೈಲ್ ಮುಟ್ಟಬಾರ್ದು.
ಉಪ್ಪಿಟ್ಟು ಕಂಡ್ರೆ ಸಖತ್ ಕಷ್ಟ.
ಇವಳು ಅಜ್ಜಿನ ಬಡಿಯ ಈ ಅವತಾರದಲ್ಲಿ ಬಾ ಹೊಟ್ಟಿಗೆ ಹೋಗೋಣ ಅಂತ ಕರೀತಾಳೆ, ನಮ್ಗೆ ಆಗಲ್ಲ.
ಇಲ್ಲ ಬುಕ್ ಮಾಡಿ ಬಂದಿವಿ, ಕ್ಯಾನ್ಸಲ್ ಮಾಡ್ಬೇಕು, ಬರಲ್ವಂತೆ, ಬರ್ತಡೇ ಬರಲ್ಲ ಅಂತ ಹೇಳ್ಬೇಕು ಅವ್ರಿಗೆ.
ಕ್ಯಾನ್ಸಲ್ ಮಾಡಿ. ಆಯ್ತು, ಕ್ಯಾನ್ಸಲ್ ಮಾಡಿ, ಕ್ಯಾನ್ಸಲ್ ಮಾಡಿ ಫ್ರೆಂಡ್ಸ್, ಕ್ಯಾನ್ಸಲ್ ಮಾಡಿ ಫ್ರೆಂಡ್ಸ್. ನಾವು ಈ ಅವತಾರದಲ್ಲಿ ಯಾವುದೇ ಕಾರಣಕ್ಕೂ ಬರಲ್ಲ.
ನಿಜವಾಗ್ಲೂ ಇದು ಚಾಕು ಹರಿತೇ ಇಲ್ಲ.
ಹರಿತೈತೆ ಹರಿತೈತೆ.
ಇಲ್ಲ ಮುಟ್ಟಿ
ಏ ತುದಿಲ್ ಕುಯ್ಬೇಕು ಪುಷ್ಪ.
ಮಗ್ನು, ನನ್ನ ಮಗಳನ್ನು ಕಲರ್ ಮಾಡ್ಬೇಕು. They photo ನೀಟಾಗಿ ತೆಗಿ.
ನನ್ನ ಕಣ್ಣು ಮಾತ್ರ ಇದರಲ್ಲಿ ದೊಡ್ಡ ದೊಡ್ಡ.
ಆ ನಂಗೆ ಅದು ಕೇಳಿ ಕೇಳಿ ಸಾಕಾಗೋಯ್ತು ಆ ಡೈಲಾಗ್.
ಹ್ಞೂ ಕಣ್ಣು ತುಂಬಾ ದೊಡ್ಡದ್ ಕಾಣುತ್ತೆ
ಬರೀ ಕಣ್ಣು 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 ಕಣ್ಣನ್ನೇ
ಲೈವ್ ಅಲ್ಲಿ
ಅಯ್ಯಕ್ಕ
ಹೇಳ್ತಾಳೆ.
ನೋಡೋರು. ಒಂದು ಸೀರಿಯಸ್
ಪುಷ್ಪ ಅದ್ರಲ್ಲಿ ಕಾಣೋದು ಹಂಗೆ ನೋಡಿಲ್ ಬೇಕಾದ್ರೆ ನೋಡಿಲಿ ನೋಡಿಲ್ ನನ್ನ ಕಣ್ಣು ಹೆಂಗ್ ಕಾಣತ್ ನೋಡಿಲ್.
ಆಹಾ, ಅದ್ರಲ್ಲಿ ಅಂತ ಹೇಳ್ತಿಲ್ಲ ಪುಷ್ಪಂಟಿ, ಲೈವ್ ಅಲ್ಲೂ ನಿಮ್ ಕಣ್ ದಪ್ಪ ಕಾಣಿಸುತ್ತೆ ಅಂತ.
ಲೈವ್ ಅಲ್ಲಿ ಕಣ್ಣೇ ಅಲ್ವಾ ಎಷ್ಟೋ ಜನ ಹೊಗಳೋದು, ಸಿಸ್ ನಿಮ್ ಲೈವ್ ತುಂಬಾ ಆ ಅಲ್ಲೂ ವೈಟ್ ಇದಾವೆ ಅಂತ.
ಅಲ್ಲ ಅಲ್ಲೂ ಅಲ್ಲ
ಯಾರೋ ಮೊನ್ನೆ ಕೇಳ್ತಿದ್ದ ನಿಮ್ಮಲ್ಲ ಅದೆಷ್ಟೋ ಲಕ್ಷ ಕೊಡ್ತೀನಿ.
ಕೋಟಿ ಕೊಡ್ತೀನಿ ಕೋಟಿ ಕೊಡ್ತೀನಿ ಕೊಡಿ ಅಂತ ಕೇಳ್ತಿದ್ದ ಅಲ್ಲ.
ನೀವು ಯಾವ ಪೇಸ್ಟ್ ಯೂಸ್ ಮಾಡೋದು ಅಂತೆಲ್ಲ ಕೇಳ್ತಾರೆ.
ಅಲ್ಲಿ ಬಿಡು ಅಲ್ಲಿ ಬಿಡು.
ಆಮೇಲೆ ನಿಮ್ ಏಜ್ ಎಷ್ಟು? ನಾನು ಅರವತ್ತೆಂಟು, ಅರವತ್ತು, ಅವ್ರಿಗೆ ಅರವತ್ತೆಂಟು, ನಂಗೆ ಅರವತ್ತು.
ನಿಮ್ ಏಜ್ ಎಷ್ಟು, ನಿಮ್ ಹಲ್ಲೆಷ್ಟು, ನಾನು ಸೀರೆ ಉಡ್ಕೊಂಡ್ ಲೇ ಮಾಡೋ ಸೀರೆ ಉಡ್ಕೊಂಡ್ ಲೇ ಮಾಡೋ ಅಂತಾರೆ.
ಹ್ಮ್
ಆಮೇಲೆ ಆಮೇಲೆ ಒಂದಷ್ಟು ಜನ ತಲೆ ಕೂದಲು ಬಿಚ್ಚು ತಲೆ ಕೂದಲು ಬಿಚ್ಚು.
ಆಂಟಿ ಕರಿವಾ ಅಪ್ಪಾಜಿ ತಾತನ ಕರಿ.
ಅಲ್ವಾ ನೀವೆಲ್ಲ ಕೂತಿರ್ತೀರ, ನನ್ನ ಬಗ್ಗೆ ನಿಮಗೆ ಎಷ್ಟು ಕಂಪ್ಲೇಂಟ್, ಅಕ್ಕ ನೋಡಿ ಅಕ್ಕ ಹಿಂಗೆಲ್ಲ ಮಾಡ್ತಾಳೆ ಒಂಚೂರು ಬುದ್ಧಿ ಹೇಳಿ ಅಂತ.
ಒಂದಿನ ನಿಮ್ಮ ಮನೆಗೆ ಬಂದಾಗ ನಮ್ಮನ್ ಕರ್ಸಿ,
ನಿಜ.
ಬಾಯಿ ಕಡೆಗೆ ಪುಷ್ಪ.
ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ
ಒಂದಿನ ನಿಮ್ಮ ಮನೆಗೆ ಬಂದಾಗ ನಮ್ಮನ್ ಕರ್ಸಿ.
ಯಾವುದು ಫೋಟೋ ಚಿನ್ನ?
ಕಟ್ ಮಾಡಿ ಸಿಸ್ ನೀವು.
ಹ್ಮ್
ಫೋಟೋ ಯಾವುದು?
ನಾನ್ ಕಂಪ್ಲೇಂಟ್ ಹೇಳ್ದಾಗಂತೂ ನಿಂಗೆ ಸಿಕ್ಕಿದ ಚಾನ್ಸ್ ಅಂತ ಅಲ್ಲೇ ಬೈದ್ಬಿಟ್ಟು ಬರ್ತಿದ್ದೆ.
ಅಲ್ಲಿ ಮಾಡಿ.
Happy birthday to you, happy birthday to you,
ಏಯ್ ಮಂಗಳಾರತಿ ಮಾಡ್ತಾರ, ಮಂಗಳಾರತಿ.
Happy
happy birthday
To
birthday to you
to you
me
Chitra aunty, happy birthday to
Chitra, happy birthday to you,
thank you
you.
may God bless you.
thank you.
ಕನ್ನಡದಲ್ಲಿ ತಾನೆ, ಕನ್ನಡದಲ್ಲಿ ವಿಶ್ ಮಾಡಿ.
ಹ್ಮ್
ಹುಟ್ಟಿದ ದಿನದ ಶುಭಾಶಯಗಳು,
ನಿಮ್ಮ ಅಮ್ಮ ಫಾರಿನ್.
ಮಧ್ಯಾಹ್ನ ಹಾಡು ಹೇಳ್ತಾ ಇದ್ಲು, ಇವಾಗ ಹ್ಯಾಪಿ ಬರ್ಡೇ ಟು you.
ಹುಟ್ಟಿದ ದಿನದ ಶುಭಾಶಯಗಳು,
Aunty ನೀವು ಫಸ್ಟ್ ಬನ್ನಿ,
ನೂರಾರು ಕಾಲ
ನೀವು ಬನ್ನಿ, ನಾನು ತೆಗಿತೀನಿ.
ಆಂಟಿ ಫಸ್ಟ್ ಬನ್ನಿ ನೀವು.
ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ, ನೀ ಬಾಳು ಎಂದು ಆಗಬೇಕು, ಹ್ಯಾಪಿ
ನಾನು ನೀನು ಕೊಡ್ತೀನಿ ತಗೋ.
ಫಸ್ಟ್ ನೀವು.
ತಿನ್ನಿ ನೀವು.
ಹ್ಯಾಪಿ ಬರ್ತ್ಡೇ.
ನಮ್ ಬಿಗ್ ಬಾಸ್ ಗಿಲ್ಲಿ ರಘುಗೆ ಕೇಕೆ ತಿನ್ನಿಸ್ತಿಲ್ಲ, ಸುಮ್ಮನೆ ತಗೊಂಡು ಹೋಗ್ತಿದ್ದಾನೆ ಅವನು. ಆಮೇಲೆ ಸುದೀಪ್ ಸರ್ ಹೇಳಿದ್ರು ಗಿಲ್ಲಿ ಒಂಚೂರು ತಿನ್ಸೋ ಅಂತ.
ಹಾ ಇದೆ ಇದೆ ಇದೆ.
ಹ್ಞೂ ಕಟ್ಟೆ.
ಏ ಫೋಟೋಗಳು ತೆಗೀರಿ, ನಮ್ದು ಕ್ಯಾಮ್ರಾ ಕ್ಲಿಯರಿಟಿ ಇಲ್ಲ, ಡಿಸ್ಪ್ಲೇ ಹೋಗೈತೆ.
ಬಾರ ಅರೇನ್.
ಹೋಗಿ ನೀನು ಹೋಗಪ್ಪ, ನಾನು ಅಳಿಮಯ್ಯ. ಆಂಟಿ ನಾನು ಅಳಿಮಯ್ಯ.
ಆಗ್ಲಿ.
ದೊಡ್ಡನ್ ಬೇಡ್ವಾ?
ಬೇಡ, ಅವನಿಗೆ ತುಂಬಾ ದೊಡ್ಡ ದೊಡ್ಡವನ್
ದೊಡ್ಡವ್ ನೀವಿನ್ನ ನೋಡಿಲ್ಲ.
ಅಯ್ಯ, ಅವ್ನಿಗೆ ಕೊಡು ಫಸ್ಟ್, ಅವನಿಗೆ ಕೊಡು ಫಸ್ಟ್.
ತುಂಬಾ ದೊಡ್ಡವನಾಯ್ತಾನೆ, ಬೇಡ ಇವನೇ ಸರಿ.
ಅವಳಿಗೆ ಬೇಡವಂತೆ.
ನೀನು ತಿನ್ಸವ.
ಹ್ಮ್ ನೀನ್ ಎಷ್ಟನೇ ಕ್ಲಾಸ್ ಅವ?
Tenth.
Tenth. ಇವಳು ಐದು ನೋಡು, ಐದು ವರ್ಷ ದೊಡ್ಡಳಕ್ಕಲ್ಲ ಅಷ್ಟೇ. ಏ ವರದಕ್ಷಿಣೆ ಎಲ್ಲ ಚೆನ್ನಾಗಿ ಕೊಡ್ತಾರೆ. ಇವ್ರು ಅಡುಗೆ ಮಾಡಕ್ ಅಡುಗೆ ಮಾಡಕ್ ಬಂದಿಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೆ.
ಅಲ್ಲ, ಹತ್ತು ವರ್ಷಕ್ಕೇನೆ ಏನೇನೋ ಕಲ್ಸಿದ್ದೀನಿ ಅಂತೀರ, ಇನ್ನು ಹತ್ತು ವರ್ಷ ಇಟ್ಕೊಂಡ್ರೆ ಎಲ್ಲ ಕಲ್ಸಿರ್ತೀರ ಬಿಡಿ.
ನೀನ್ ಲವ್ ಎಲ್ಲ ಮಾಡಬಾರ್ದು.
ನೀನು ಮಾಡಿರೋದೇನೋ ಅನ್ನು.
Conditions are apply.
ಹಾ, ನೀನು ಮಾಡಿ.
ಹುಟ್ಟಿದ ಹಬ್ಬದಲ್ಲಿ ಆಲ್ಮೋಸ್ಟ್ ಕೇಕ್ಗಳ ಸಂಭ್ರಮವಾಗುತ್ತೆ. ಸೊ ಒಬ್ರಿಗೊಬ್ರು ಕೇಕ್ ತಿನ್ನಿಸೋದೇ ಒಂದು ಖುಷಿಯಾದ ವಿಷಯ ಅಂತಲೇ ಹೇಳ್ಬೋದು. ನಾನು ಯಾಕೆ ವಾಯ್ಸ್ ಓವರ್ ಕೊಟ್ಟೆ ಅಂದರೆ ಅಲ್ಲಿ ಸಾಂಗ್, ಕನ್ನಡ ಸಾಂಗು ಚಾಲ್ತಿಯಲ್ಲಿತ್ತು. ಸೊ ಹಾಗಾಗಿ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ.
ಸ್ಪೀಕರ್ ತಂದಿಲ್ಲ ಅಮ್ಮ.
ಯಾಕೆಂದ್ರೆ ನಾವು ನಾನು ಅಮ್ಮ ನಿಮ್ಮ ಮನೇಲಿ ಮಾತಾಡಿದ್ವಲ್ಲ, ನಾವು ಎಷ್ಟೊಂದು ಫನ್ ಫನ್ ಆಗಿ ಮಾತಾಡಿದ್ವು. ಅದೆಲ್ಲ ಟಿ ವಿ ವಾಯ್ಸಿಂದ ಫುಲ್ ಎಲ್ಲದನ್ನು ತೆಗಿಬೇಕಾದ ಅನ್ನೋ ಅನಿವಾರ್ಯತೆ ಬಂತು ನಮಗೆ.
ಹಾ.
ಅದು ಅಷ್ಟೊಂದು ಕಾಪಿರೈಟ್ ಬರಲ್ಲ, ಬಟ್ ಇಂಥ ಸಾಂಗ್ಗಳಿಗೆ ಏನಾಗುತ್ತೆ ಗೊತ್ತಾ?
ಇಲ್ಲೇ ತಗ ಚಿನ್ನ, ಇದ್ರಲ್ಲೇ ತಿನ್ನೋಣ.
ನಾನು ಅವತ್ತು ನಮ್ಮಮ್ಮ ಲೈವ್ ಮಾಡ್ಬೇಕಾದ್ರೆ ಲ್ಯಾಪ್ಟಾಪಲ್ಲಿ ವೀಡಿಯೋ ನೋಡ್ತಿದ್ದೆ. ಇದು ಯಾವುದದು, moral of the story song ಇದೆಯಲ್ಲ, in the end it's the of that's the moral of the story, ಅದು ಸಾಂಗ್
ಅಯ್ಯೋ ಅಯ್ಯೋ,
ಇವಳು ಯಾವಳೆ ಅವಳು ವಿಡಿಯೋ ನೋಡಲಿ ಹೆಂಗ್ ಮಾಡ್ತಾವಳೆ ನೋಡಲಿ.
ಹಾಕ್ಬಿಟ್ಟಿದ್ದೆ.
ಹಂಗೆ ಮಾಡಬೇಕು.
ನಾವ್ ಎಷ್ಟು ಡಿಫ್ರೆಂಟ್ ಆಗಿ ತಿನ್ನಿಸಿದ್ವು.
ಬಾ ಮಗಳು ಬಾ. ನನ್ನ ಸೊಸೆ.
ಬರ್ಡೇ
ಅಗ್ರಿಮೆಂಟ್ ಮಾಡ್ಕೊಂಡು ಸೊಸೆ
ಫಸ್ಟ್
ಅತ್ತೆ ಅಂತಾನೆ ಕರೀನ.
ಚಿತ್ರತ್ತೆ ಚಿತ್ರತ್ತೆ.
ಚಿತ್ರ ಹತ್ರ ರುದ್ರ ತರ ನೋಡಿದ್ರೆ
Happy birthday to me.
Cake ಚೆನ್ನಾಗಿದ್ಯಾ?
ಚೆನ್ನಾಗಿದೆ ಕೇಕ್.
ಚೆನ್ನಾಗಿದೆ.
ಚೆನ್ನಾಗಿದೆ.
ನನ್ನ ಚಾಕ್ಲೇಟ್ ಫ್ಲೇವರ್ ಯಾವತ್ತೂ ಚೆನ್ನಾಗಿರುತ್ತೆ.
ಹ್ಮ್
ಇದೇ ಇವ್ರು ಮಾಡ್ತಿರೋ ಡೈ.
ಹ್ಮ್ ಎರಡೆರಡು ಪೀಸ್ ತಿನ್ಬೇಕು ಎಲ್ಲರೂ, ಒಂದೊಂದು ಪೀಸ್ ತಿನ್ಬಾರ್ದು.
ಓಕೆ, ನಾನು ದೊಡ್ಡ ದೊಡ್ಡದು ಚಾಕ್ಲೇಟ್ ಇರೋ ಕಡೆ ತಗೋತೀನಿ.
ನಮ್ಮ ಹುಡುಗಿಗೆ ಚಾಕ್ಲೇಟ್ ಕೇಕ್ ಅಂದ್ರೆ ಇಷ್ಟ ಅಂತ. ತಾ ಮಗಳೇ.
ಅವಳಿಗೆ ಬರೀ ಚಾಕ್ಲೇಟ್ ಇರೋದೇ ಕೊಡ್ಬೇಕಂತ ನೋಡೋಲ್ಲ ಫೋನು.
ಅವಳು ನನ್ನ ಮಗಳು ಸ್ವಲ್ಪ ಶೀಲ ಜಾಸ್ತಿ.
ಹಲೋ.
ನನಗೆ ಇಷ್ಟ ಆಗಲ್ಲ ಅದು.
ಹಾಂ, ಏನೇನು ತಿಂತೀತೀನಿ ಪುಷ್ಪ ಇವಾಗ ನೋಡಿಲಿ ಇದನ್ನೇನು
ಹ್ಞೂ ಒಂದು ನಿಮಿಷ ಇರಿ.
ನಾನು ಕರ್ರಗೆ ಕಾಣಿಸ್ತಾ ಇದ್ದೀನಿ. ಥೂ,
ಈಗ ಬೆಳಕು ಕಾಣಿಸ್ತಿದ್ಯಾ?
ಈಗ ತಡೀರಿ ಒಂದು ನಿಮಿಷ. ಏ ಪಾಪ ತಡೆ, ಫೋಟೋ ತೆಗಿ ಚಿನ್ನಿ.
ಬರ್ತಾವನೇನ ಅವನ್ ತೆಗಿತಾರೆ
ಲಿಪ್ಸ್ಟಿಕ್ ಇಲ್ಲ.
ತೆಗೀರಿ ಈಗ ಫೋಟೋಗಳ.
ಇಟ್ಕೊಂಡು ತಗೊಂಡವನ.
ಆ ಕಡೆ ಹಿಂಗೆ ಕೊಡು ಪುಷ್ಪ, ನಾನು ಹಿಂಗೆ ಕೊಡ್ತೀನಿ ಒಂದು ನಿಮಿಷ.
ಚಿತ್ರಂಟಿ, ನಮ್ಮ ಅಮ್ಮನ ಕೈ ದೂರದಕ್ಕೆ ಯಾವ ಕೈ ತಿನ್ಸಿದ್ರು? ಹೇಳ್ದೆ ನಾ, ಮುಂಚೆನೆ ಹೇಳ್ದೆ, ನಮ್ಮ ಅಮ್ಮ ಕೈ ದೂರ ದೂಕಿ ಅಂತ ಹೇಳ್ಬಿಟ್ಟೆ ನೀನು ಸರಿ ಹೇಳ್ದೆ.
ಮಗನಿಂದ ಏನು ಸ್ಪೆಷಲ್?
ನನ್ ಮಗ. ಅಯ್ಯೋ, ನನ್ಗೆ
ನಂದು ಬಾಕಿ ಇದೆ. ನಾನು ಅಲ್ಲಿ ಬಂದು ನನ್ನ ಮಗ ಬಂಗಾರಿ.
ಈ ಕಡೆ ಬಾ ಮಗನೇ, ಈ ಕಡೆ ಬಾ ಕಂದ, ಈ ಕಡೆ ಬಾ ಕಂದ, ಈ ಕಡೆ ಈ ಕಡೆ ಬಾ.
ಏನ್ ತಂದಿರೋದು?
ಡೈರಿ ಮಿಲ್ಕ್ ತಂದೈತೆ.
ಚಾಕ್ಲೇಟ್.
ಎಲ್ಲಿ ತಂದೆವಾ?
ಮೆಡಿಕಲ್ ಸ್ಟೋರ್.
ಯಾವಾಗ ಹೋಗ್ ತಂದೆ?
ಇವಾಗ ಹೋಗ್ಬಂದೆ. ಪ್ರತಿ ವರ್ಷ ಬರ್ತಾರೆ ಮಾಡ್ತಿದ್ದೆ, ದುಡ್ಡಿಲ್ಲ.
ನಾವೇ ನನ್ನ ಹೋಟ್ಲಿಗೆ ಕರ್ಕೊಂಡು ಹೋಗಿತ್ತು.
ನಾವೇ ಮಾಡಿ.
ನಾವು ಬುಕ್ ಮಾಡಿ ಬಂದು ಹೋಟ್ಲೆ ಗೊತ್ತಾ? ನಿಮ್ಮ ಅಮ್ಮ ಕ್ಯಾನ್ಸಲ್ ಮಾಡ್ತು.
ಹಾಂ, ಬಿಲ್ ಕಟ್ಟಬೇಕು ಅಂತಾನೆ.
ಬಿಲ್ ಮಾಡಕ್ ನಿಮ್ಮ ಅಮ್ಮನೇ ಬರ್ಬೇಕಿತ್ತು.
ಹೋಟ್ಲನ್ನೇ ಬುಕ್ ಮಾಡಿದ್ದೀರಾ?
ಹೋಟ್ಲನ್ನೇ ಬುಕ್ ಮಾಡಿದ್ವಿ.
ಹೋಟ್ಲನ್ನೇ ತಗೊಳ್ಳೋದು ಹಾಗಾದ್ರೆ.
ಹಾಂ, ಹೋಟ್ಲು ತಗೊಳಂಗಿಲ್ಲ, ಬರೀ ಒನ್ ಅವರ್ ಅಷ್ಟೇ.
ಆಂಟಿ, ಅವ್ರು ಎಷ್ಟು ಅವ್ರು ಎಷ್ಟು ಮರ್ಯಾದೆ ಕೊಟ್ಟು
Happy
Thank
book ಮಾಡಿಸ್ಕೊಂಡ್ರು ಗೊತ್ತಾ?
birthday.
you, thank you. ಏ, ಯಾರು ಇವಳು?
ಅವಳು ಚಿತ್ರ.
ಲೋಹಿನಿ, ಲೋಹಿನಿ ಕಲೆ ಇತ್ತ.
ಬಾಚಿನಿ ಫೋಟೋ ತಕೊಳ್ಳೋಣ ಹಿಂಗೆ.
ಬಾರಿಗ.
ತಿನ್ನೋದು ಮುಖ್ಯ ಫಸ್ಟು.
ಫೋಟೋ ಆಮೇಲೆ.
ಕರ್ಮ ಕರ್ಮ ಕರ್ಮ.
ಎಲ್ಲಿಗೆ ಹೋದ್ರೆ ಫಸ್ಟ್ ನೋಡೋದು ಮುಖ್ಯ, ಫೋಟೋ ಆಮೇಲೆ.
ಬನ್ನಿ ಹಂಗೆ ಅಮ್ಮ, ಸೆಲ್ಫಿ ತೆಕ್ಕೊಳ್ಳಿ.
ಇಲ್ಲಿ ತಿನ್ನ ತಿನ್ಬೇಕು, ಆಮೇಲೆ ಕೆಮ್ಮಿನ ಮಾತ್ರ ತಗೊಳ್ಬೇಕು.
ಹಾ,
ಯಾರು?
ನಿಮ್ಮ ಪಪ್ಪ ಮಾಡ್ತೀನಿ ಅಂತ.
ನಮ್ಮ ಮಗಳು.
ಸ್ವಲ್ಪ
ಅವಳು
ಬಟ್ ಕೇಕ್ ಮಾತ್ರ ತುಂಬ ಚೆನ್ನಾಗಿದೆ ಅಲ್ಲ ಪುಷ್ಪ?
ಕೋಲ್ಡ್ ಇರ್ಬೇಕಿತ್ತು.
ಹ್ಞೂ, ಕೋಲ್ಡ್ ಇರಬೇಕಿತ್ತು.
ಇಲ್ಲೇ ಫ್ರಿಡ್ಜಲ್ಲೇ ಇಟ್ಟಿರ್ತೀನಿ ನಾನು.
ಅದೇ ನಿಮ್ಮ ಮನೆಯಲ್ಲಿ ಕೂಡ.
ಅದೇ ಫ್ರಿಡ್ಜಲ್ಲಿ ಇಟ್ಟಿರ್ತೀನಿ ಸ್ವಲ್ಪ ಕೋಲ್ಡ್ ಆದ್ರೆ.
ಹ್ಞೂ ಪುಷ್ಪ, ಫಸ್ಟ್ ಟೈಮ್ ನಾನು ಮೀಟ್ ಮಾಡ್ತಾ ಇರೋದು, ಹೇಗೆ ಅನ್ನಿಸ್ತಾ ಇದೆ?
ಸೂಪರ್ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ನನಗೆ ನೀವು ಇಷ್ಟು ಕ್ಲೋಸು, ನಾನು ಇಷ್ಟೆಲ್ಲ ಮಾತಾಡ್ತೀನಿ, ಅವ್ರು ಹೆಂಗಿರ್ತಾರೋ ಏನೋ ಅನ್ಕೊಂಡಿದ್ದೆ.
ಲೈವಲ್ಲಿ ನೋಡೋದಕ್ಕೂ
ಬಟ್ ತುಂಬ ನೀವು ನನ್ನಂಗೆ, ಅವರು ಹಂಗೆ ನನಗೆ ಸೆಟ್ ಆಗುತ್ತೆ ಅಲ್ವಾ ಮೂರು ಜನಕ್ಕೂ?
ನಮ್ಮಮ್ಮ ಎಲ್ಲರ ಜೊತೆ ಸೆಟ್ ಆಗ್ತಾರೆ.
ಏನಕ್ಕೂ ಸಿಟ್ಟು ಬರಲ್ಲ, ಯಾವುದಕ್ಕೂ ಸಿಟ್ಟು ಮಾಡ್ಕೊಳ್ಳಲ್ಲ ನಾನು.
ಎಲ್ಲ ಏನ್ ತಪ್ಪು ಮಾಡಿದ್ರು ತಪ್ಪುತ್ತೆ.
ಏ, ಇನ್ನೊಂದು ವರ್ಷ ನಾನು ಹೇಳ್ತೀನಿ, ನೀವು ಸ್ವಲ್ಪ ಸೆನ್ಸಿಟಿವ್, ಅದರಿಂದ
ಪೊಸೆಸಿವ್, ಸೆನ್ಸಿಟಿವ್ ಅಲ್ಲ, ಪೊಸೆಸಿವ್
ಅಲ್ಲ
ಹಾಂ, ತುಂಬಾ
ಅವಳು.
ಅಲ್ಲ, ಸೆನ್ಸಿಟಿವ್ ನಾನು.
ಇರಬಾರ್ದು. ಹ್ಞೂ.
ಹಾಯ್ ಹಾಯ್ ಹಾಯ್, ಬಾ ಕಂದ.
ಏನು ಹುಷಾರಿಲ್ಲ ಅವಳಿಗೆ?
ಕೆಮ್ಮು.
ಅದೇ ಅದರ ಸಾಂಗ್
ನನ್ನ ಮಗನಿಗೆ ಒಂಚೂರು ತೋರಿಸ್ಬೇಕು.
ಸಾಂಗ್ ಹಾಕು, ಆಮೇಲೆ ಬಿಗ್ ಬಾಸ್ ಹಾಕು.
ಏ ನೀವು ಕೂತ್ಕೊ, ನಿಮ್ಮ ಆಂಟಿ ಬನ್ನಿ ನೀವು.
ಆಂಟಿ ಬನ್ನಿ, ಚೈತ್ರ ಸಿಸ್ ಬನ್ನಿ.
ಹಾ, ನೀವು ಇಲ್ಲ, ನಿಮ್ದಾಗ್ಲಿ ಅಲ್ಲಿ ಜಾಗ ಇಲ್ಲ.
ಏ ಹಿಂಗೆ ಕೂತ್ಕೊಳ್ಳೋಣ ಬನ್ನಿ ಆಂಟಿ.
ಎಲ್ಲಾದ್ರು ಅವರು? ಚೈತ್ರ,
ಚಿತ್ರ.
ಚಿತ್ರ, ಚೈತ್ರ. ನಮ್ಮ ಮುದ್ಕೆ ಹೆಸರು ಚಿತ್ರ.
ಪೊಟ್ಯಾಟೊ ಪೊಟ್ಯಾಟೊ.
ಹಳಿದೇವ್ರು.
ಇನ್ನು ಬಿರಿಯಾನಿ ಮಾಡಿದ್ಲು, ಹಾಗೆ ಮೊಸರು ಬಜ್ಜಿ ಬಿರಿಯಾನಿಗೆ ತುಂಬ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಸೊ ನಾವಂತೂ ಚೆನ್ನಾಗಿ ಬಾರಿಸ್ಕೊಂಡು ಬಂದ್ವಿ. ಅದು ನಾವು ಸರ್ಪ್ರೈಸ್ ಕೊಡೋದಕ್ಕೆ ಕೇಕ್ ಕಟ್ ಮಾಡಿಸ್ಬಿಟ್ಟು ಬರೋಣ ಅಂತ ಹೋದ್ವಿ. ಅವಳು ಅಂತೂ ಬಿರಿಯಾನಿ ಮಾಡಿ ಊಟಕ್ಕೆ ಬಡಿಸೋ ತನಕ ಬಿಡಲೇ ಇಲ್ಲ. ಸೊ ಊಟ ಮಾಡ್ಕೊಂಡ್ವಿ ಹೊರಟ್ವಿ ನಾವು ಅಲ್ಲಿಂದ. ಕೇಕ್ ಕಟ್ ಮಾಡಿಸಿ ಊಟ ಮುಗಿಸ್ಕೊಂಡು.
ಎಲ್ಲ ಕಂಡ್ರು ಬೇಜಾರು ಮಾಡ್ಕೋಬೇಡಿ.
ನಮ್ಮ ಮನೆ
ಮನೆ ಚಿಕ್ಕದಾದರೂ ಮನಸ್ಸು ದೊಡ್ಡದಾಗಿರಬೇಕಂತೆ.
ಹೌದಾ? ತಗೊಳವಾ, ಇಟ್ಕೊಳ್ಳೋ ಕಡಿಕೆ.
ಹಿಂದಿನ ಕಾಲದಲ್ಲಿ ಮನೆ ಚಿಕ್ಕದಿರ್ತಿತ್ತಂತೆ, ಮನಸ್ಸು ದೊಡ್ಡದಾಗಿರ್ತಿತ್ತಂತೆ. ಈಗಿನ ಕಾಲದಲ್ಲಿ ಮನೆ ದೊಡ್ಡದಾಗಿದೆಯಂತೆ, ಮನಸ್ಸುಗಳೇ ಚಿಕ್ಕದಾಗೋಗಿದಾವಂತೆ.
ಹೌದಾ?
ನಾನ್ ಸೇರಿಸಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀನಿ ನಂಗೆ ಹಂಗೆ ಹಿಂಗೆ ಇಲ್ಲ.
ಡೈಲಾಗ್ ಡೈಲಾಗ್ ಹೇಳ್ತವ್ರೆ ನಮ್ಮ ಮೇಡಮ್.
ಹೌದು, ನಾನು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀನಿ. ನಮ್ಮ ಅಮ್ಮನ ಮನೆ ಹಂಗೆ, ಹಳ್ಳಿ ಮನೆಗಳಲ್ವಾ, ನಾನು.
ಬರ್ತಡೇ ಗರ್ಲ್ ಕೈಲೇ ಅಡುಗೆ ಮಾಡಿಸಿ ಚೆನ್ನಾಗಿ ಊಟ ಮಾಡ್ಕೊಬರೋ ಅಂತಹ ಸಿಚುವೇಶನ್ಸು. ಸೊ ಕೆಲಸ ಮಾಡೋದು ಎಷ್ಟು ಮಟ್ಟಿಗೆ ಚೆನ್ನಾಗಿರುತ್ತೆ ಹೇಳಿ ನೀವೇ.
ಅಣ್ಣಂಗೆ ಕೊಡಿ, ಅಣ್ಣಂಗೆ.
ಬರುವ ಬಾರ್ವಾ.
ಅಣ್ಣಂಗೆ.
ಹೊರಡನ್ವಾ, ಖುಷಿ ಆಯ್ತನವಾ? ಹ್ಯಾಪಿ ಬರ್ಡೇ ಒನ್ಸ್ ಅಗೇನ್ ಕಣೋ.
ಹೌದು, ಫುಲ್ ಖುಷಿ ಆಯ್ತು, ಫುಲ್ ಖುಷಿ ಆಯ್ತು ನನಗೆ. ಗೊತ್ತಿಲ್ಲ ನನಗೆ ಬರ್ತಾಳೆ ಅಂತ, ನನಗೆ ರೇಷ್ಮಾ ಗೊತ್ತಿಲ್ಲ, ಹೆಂಗೋ ಬಂದ್ಬಿಟ್ಲು.
ಮೊನ್ನೆ ಮಾಡಿತ್ತು ಮತ್ತೆ
ಹೆಂಗೋ ಲೇಟಾಗಿ ವಿಶ್ ಮಾಡಿದ್ಲು ಕತ್ತೆ, ಆಮೇಲೆ ಬಂದ್ಲು, ಲೇಟೆಸ್ಟಾಗಿ ಬಂದ್ಲು.
ಬಾಳೆ ಎಲೆಯಲ್ಲಿ ದಮ್ ಕಟ್ ಮಾಡಿತ್ತು.
ಲೇಟಾಗಿ ವಿಶ್ ಮಾಡಿಬಿಟ್ಟು ಲೇಟೆಸ್ಟಾಗಿ ಬಂದ್ಲು.
ಆಹಾ,
ಅದಕ್ಕೆ
ಒಟ್ಟು ಖುಷಿ
ಇದು
ನನಗೆ
ಆಯ್ತಾ?
ಕೆಳಗಡೆ ತವಾ ಇಟ್ಬಿಟ್ಟು ಮೇಲ್ಗಡೆ ಏರ್ ಅಂತ ಏನಾರ ತರ ಇರ್ತಲ್ಲ, ಅದ್ರ ಮೇಲೆ ಏನಾದ್ರು ಗಟ್ಟಿ
ಆಮೇಲೆ ಒಂದು ಲೋಟ ಕೊಟ್ಟವಳೆ ದಿನ, ಅದರಲ್ಲೇ ಏನು ನೀರು ಕುಡಿಬೇಕಾ?
ಏನಾದ್ರೂ ಕುಡಿಬೋದು, ಅದು ಹಾಟ್ ಹಾಕೊಂಡ್ರೆ.
ಪಾತ್ರೆ.
ಏನಾದ್ರೂ ಮಾಡಿದ್ದು ಒಂದು ಎಲ್ಲ ಲೋಟ ಲೋಟ ಎಲ್ಲ ನಮ್ಮ ರೇಷ್ಮೆ ಲೋಟ ಎಲ್ಲ ಲೋಟ ಲೋಟ ತರ್ಸನ.
ಲೈವ್ ಕೂತ್ಕೊಂಡು
ಚಿಕನಿಗೆ ಹೆಜ್ಜಿ ತೆಗ್ದಿರ್ತೀವಿ, ಚಿಕನಿಗೆ ಅದು ದೃಷ್ಟಿ ತೆಗಿಯೋದು.
ನಾಳೆ ಬೆಳಗ್ಗೆ ಲೈವ್ ಕೂತ್ಕೊಂಡು ಹೇಳ್ತೀನಿ, ರೇಷ್ಮಾ ನೋಡಿ ಫ್ರೆಂಡ್ಸ್, ನಿಮ್ಗೆ ಲೋಟ ಕೊಟ್ಟವಳೆ. ಫುಲ್ ಮ್ಯಾಚ್ ಆಗ್ತಾ ಇದೆ. ಅಲ್ಲಿ ನೋಡಲ್ಲಿ ಸ್ಮೈಲ್ ಬೇರೆ ಎಷ್ಟು ಚೆನ್ನಾಗಿದೆ,
ಅದೇನು ಕೇಳು, ಸ್ಮೈಲ್.
ನಾನ್ ಚೂಸ್ ಮಾಡಿದ್ದು.
ಸ್ಮೈಲಿ ಸೂಪರ್ ಆಗಿದೆ.
ಆ ಲೋಟದ ಏನು ಗೊತ್ತಾ, ಹಾಟು ಹಾಕ್ಬೋದು, ಕೋಲ್ಡು ಹಾಕ್ಬೋದು. ಅದಕ್ಕೆ ನಾನು ನೋಡಿ ತಗೊಂಡಿದ್ದೆ. ಆಮೇಲೆ ಬಿದ್ದರೂ ಹೊಡೆದೋಗಲ್ಲ.
ಹಾಟ್ ಕೋಲ್ಡ್ ಬಿತ್ ಎತ್ತಾಕಿದ್ರು ಹೊರ್ದೋಗಲ್ಲ.
ಫೈಬರಾ?
ಯಾ.
Thank you so much,
ನಮ್ಮನೇಲಿ ನನಗೆ
ಗ್ಲಾಸಿನ ನೋಡಲ್ಲಿ
nice glass.
ಕೊಟ್ಟಿರೋ ಗಿಫ್ಟ್ ಥರ ತರೋಣ ಅಂತ ಹೋಗಿದ್ದು.
ನಮ್ಮನೇಲೆ ಎರಡು ಗ್ಲಾಸ್ ಇದೆ.
ಹಾಂ,
ಇದಕ್ಕಿಂತ ಅದೇ ಕಮ್ಮಿ ಇತ್ತು, ಬಟ್
ಅದೇನು ಎಲ್ಲ
ಪುಟ್ರಲ್ಲಿ ತುಪ್ಪ
ನಿನ್ನೆ ಜಾಸ್ತಿ
ಜಾಸ್ತಿ ಜನ ಬರೀ ಗ್ಲಾಸೇ ಕೊಡ್ತಾರಪ್ಪ ಎಲ್ಲ.
ಕುಡಿಬೇಕು.
ನಂಗೆ ಆಲ್ಮೋಸ್ಟ್
ಇದು ಹಾಕಿದ್ದಾ?
ಅದು ತುಂಬ ತುಂಬ ಚೆನ್ನಾಗಿರುತ್ತೆ.
ಆಲ್ಮೋಸ್ಟ್ ಗ್ಲಾಸು.
ಅಲ್ಲ, ಅವರನ್ನೇ ಹಾಕಿ ಕೊಡ್ತಾರೆ.
ಅವ್ರು ಹಾಕಿದ್ದು.
ಹ್ಞೂ, ಫೋಟೋ ಅವ್ರದ್ದೇ ಫೋಟೋ
ನನ್ನ ಮಗನಿಗೆ
ನಮ್ಮ ಅಮ್ಮಂದಿದೆಯಲ್ಲ, ಬಿಸಿನೀರ್ ಹಾಕಿದ್ರೆ ಅವ್ರ ಫೋಟೋ ಬರುತ್ತಿಲ್ಲ ಅಂದ್ರೆ ಬರಲ್ಲ.
ಕಸ್ಟಮೈಸ್ ಮಾಡ್ಸಿರೋದು. ನನಗೆ ಕೊಟ್ಟಿದ್ರು, ನನಗಿಲ್ಲ. ಅಯ್ಯೋ, ಬರೀ ನನ್ನ ಬರ್ತಡೇಗೆಲ್ಲ ಬರೀ ಗ್ಲಾಸ್ ಏನೇನೆ ನಮ್ಮ ಮನೇಲಿ ಇದ್ದಾವೆ.
ನನ್ನ ಮಗನಿಗೆ ಅವಳು ಅವನ ಫೋಟೋ ಹಾಕ್ಕೊಟ್ಟಿದ್ಲು.
ನಂದು ನಮ್ ಚಿಕ್ಕಮ್ಮ ನಂದು ಟೆಂತ್ ಮುಗಿದ್ಮೇಲೆ
ಅಲ್ಲೇ ಕೊಟ್ಟು ಕಳಿಸ್ದೆ ನಾನು
Thank you.
ಅನ್ಸುತ್ತೆ ಒಂದ್ ಕಪ್ ಕೊಡ್ಸಿದ್ರು.
ಆವಾಗ. ಈಗ ಇನ್ನೊಂದಿನ ಈಗ.
ನನ್ನಂಗೇನೆ ಅದು ನಗ್ತಾ ಇದೆ.
ಹ್ಞೂ ಆಂಟಿ ಖುಷಿ ಆಯ್ತಾ ಆಂಟಿ?
ಎಲ್ಲರೂ ನನ್ಗೆ ಯಾವಾಗಲೂ ಹೇಳ್ತಾರೆ ಸ್ಮೈಲಿ ಸ್ಮೈಲಿ ಕ್ವೀನ್ ಅಂತ.
ಓ ಖುಷಿ.
ನಮ್ಮ ಅಮ್ಮಂಗೆ ಯಾವಾಗಲೂ ಖುಷಿನೇ, ಈ ಥರ ಜನ ಬಂದರೆ ಫುಲ್ ಖುಷಿ. ಸ್ಮೈಲಿ ಕ್ವೀನ್ ಅಂತ.
ಒಟ್ಟು ನೀನು ಖುಷಿಯಾಗಿದ್ರೆ.
ನನಗೂ
ಆಂಟಿ ಯಾವತ್ತು ನಮ್ಮ ಮನೆಗ್
Happy
ನನಗೂ ತುಂಬ ಖುಷಿ
ಬಂದಿಲ್ಲ
birthday once again.
ಆಯ್ತು.
ಸಿಹಿ ಮಾಡ್ಕೊಂಡ್ ಬನ್ನಿ ಒಂದ್ ದಿವಸ.
Thank you, thank you so much.
ಅವತ್ತು ಫಂಕ್ಷನ್ ಅಂದ್ರೆ ದೇವಸ್ಥಾನಕ್ಕೆ ಬಂದಿದ್ರಿ ಅಷ್ಟೇ.
ನನಗೂ ತುಂಬ ಖುಷಿ ಆಯ್ತು. ಅವತ್ತು ಹೇಳಿರ್ಲಿಲ್ಲ ಅವಳು, ಹೇಳ್ದಲ್ಲೇ ಬಂದವಳೆ. ಹೇಳಿ ಬಂದಿದ್ರೆ ಇನ್ನೊಂದು ಕೆ ಜಿ ಕೋಳಿ ಜಾಸ್ತಿ ಆಯ್ತೈತೆ, ಪೀಸ್ ಜಾಸ್ತಿ ಬಿದ್ದಿತ್ತು, ಪೀಸ್ ಕಮ್ಮಿ ಆಯಿತು.
ಹಾಂ, ಹೊರಡುವ ಅಂತ ಹೊರಡ್ತಾ ಇದ್ವಿ. ಅವ್ರು ಊಟ ಮಾಡಲಿ.
ಹಾಂ, ಇವಾಗ ಇವಾಗ ಹೊರಡ್ತಾವ್ರೆ ಮೇಡಮ್ ಅವರು.
ಹ್ಞೂ, ಬರೋಣ.
ಹೊಟ್ಟೆ ತುಂಬೋಯ್ತು ಮೇಡಮ್ ಬಂದಿದ್ದಕ್ಕೇ ನನಗೆ ಹೊಟ್ಟೆ ತುಂಬೋಯ್ತು.
Good night. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಯಾರು ಏನೇ ಇವಳ ವಿಷಯದಲ್ಲಿ ತಪ್ಪು ಮಾಡಿದ್ರು ಉರ್ಕೊಳ್ಳಲ್ಲ. ನಾನು ಒಂದು ಚೂರು ಡಿಫ್ರೆನ್ಸ್ ಮಾಡಿದ್ರು ಉರ್ಕಂತಾಳೆ. ಭಾಳ ಅಂದ್ರೆ ಪೊಸೆಸಿವ್
ಅಲ್ಲ ಅಲ್ಲ, ಯಾರು ಏನೇ ಅಂತ ಅಲ್ಲ, ನಮ್ಮವರು ನನ್ಗೆ ಯಾರು ತಪ್ಪು ಮಾಡಬಾರ್ದು.
ಅಲ್ಲ, ಪೊಸೆಸಿವ್ನೆಸ್ಸು ಸಿಕ್ಕಾಪಟ್ಟೆ Possessiveness.
ಬೇರೆಯವ್ರು ಯಾರು ಏನು ಬೇಕಾದ್ರೂ ಮಾಡಲಿ, I don't care.
ನಾನು ಎಂಥ ಪರಿಸ್ಥಿತಿಲಿದ್ರು ಭಾಳ ಅಂದ್ರೆ ಭಾಳ ಪೊಸೆಸಿವ್ ಮಾಡ್ತಾಳೆ.
ನಮ್ಮವರು ಯಾರು ತಪ್ಪು ಮಾಡಬಾರ್ದು, ನನಗೆ ಅದು ಇಷ್ಟ ಆಗಲ್ಲ. ನೀವಾದ್ರೂ ಅದೇ ತಾನೇ ಮಾಡೋದು, ಎಲ್ಲರೂ ಅದೇ ಮಾಡೋದು. ನಮ್ಮವರು ನಮ್ಮವರು ಎಸ್ಪೆಷಲಿ ನನ್ನ ಫ್ರೆಂಡ್ಸ್ ಆಗಲಿ, ನಮ್ಮ ಮನೆಯವರಾಗಲಿ, ನಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ಇವಾಗ ನಾವು ನಮ್ಮವರು ಅಂತ ಫೀಲ್ ಮಾಡಿರ್ತೀವಿ ಅಂತ ಅಂದಾಗ ಅವರು ನಮ್ಮವ್ರ ಥರನೇ ಇರಬೇಕು. ನಮ್ಮ ಆ್ಯಬ್ಸೆನ್ಸಲ್ಲೂ ನಮ್ಮನ್ನು ಮಿಸ್ ಮಾಡ್ಕೋತಾ ಇರಬೇಕು, ನಮ್ಮ ಬಗ್ಗೆ ರೆಸ್ಪೆಕ್ಟ್ ಇಟ್ಟಿರಬೇಕು. ಆವಾಗ ನನಗೆ ಕೋಪ ಬರಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ ಅಷ್ಟೇನೆ, ಬೇರೆ ಏನೂ ಇಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಸರಿನಾ ನಾನು ತಪ್ಪ ನೀವೇ ಹೇಳ್ಬಿಡಿ.
ಅದು ಯಾವ್ದೋ ಮೂವಿ ಮಾಡ್ತಿದ್ದಲ್ಲ.
ಫುಲ್ ತಪ್ಪು.
ನಾನು ಫುಲ್ ಸರಿ ಅಂತಲೇ ಅವ್ರು ಹೇಳ್ತಾರೆ, ಬೇಕಿದ್ರೆ ಅವ್ರನ್ನೇ ಕೇಳು. ನಿನ್ನ ಕಮೆಂಟ್ಸ್ ನೋಡ್ಕೊ ಗೊತ್ತಾಗತ್ತೆ.
ಸದ್ಯಕ್ಕೆ ಇವಾಗ ವಿಡಿಯೋ ಎಂಡ್ ಮಾಡಾಯ್ತು.
ಆಯಿತು, thank thank you so much.
ಮೊಸರು ಬಜ್ಜಿ ಚೆನ್ನಾಗಿದೆ.
ಯಾರೆಲ್ಲ ನನ್ನ ಬರ್ತಡೇಗೆ ವಿಶ್ ಮಾಡಿದ್ದೀರಲ್ಲ ಅವ್ರಿಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು.
ನನ್ ಕೈ ರುಚಿ.
Thank you so much, thank you so much.
ನಾಲ್ಕೇ ಮೆಣಸಿನ್ಕಾಯಿ ಹಿಂಗಂತಿದ್ಯಾ?
Reshma ಇಲ್ಲಿಗೆ ಬಂದಿದ್ಲು, ಸರ್ಪ್ರೈಸಾಗಿ ಬಂದಿದ್ಲು, ನನ್ನ ಬರ್ತಡೇ ಕೇಕ್ ಕಟ್ ಮಾಡಿಸಿದ್ಲು.
ಪಾ ದೇವ್ರೆ. ಟೊಮ್ಯಾಟೊ ಹಾಕಿದಿದ್ರೆ ಸರಿ ಹೋಗೋದು, ನೀವು ಟೊಮ್ಯಾಟೊನೇ ಹಾಕಿಲ್ಲ.
And thank you so much, thank you darling.
ಹಾಗೆ Video ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ
ಸೌತೆಕಾಯಿ ಇಲ್ಲ ಅಂದ್ರೂ ಟೊಮ್ಯಾಟೊ
ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್
ಹೇಳ್ತಾ Rohini workshop
ಮೊಸರು ಬಜ್ಜಿ ಖಾರ ಆಗಲ್ಲ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಚಿತ್ತಾರ ಚಿತ್ತಾರ
ನಾನು ಹೇಳ್ತಿ
ಚಿತ್ತಾರ ಸಂಸಾರ.
ಸಂಸಾರ ಆ್ಯಂಡ್ ರೋಹಿಣಿ ವರ್ಕ್ಶಾಪ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋ
ಮೆಣಸಿನ್ಕಾಯಿ ಎರಡೇ ಟೊಮ್ಯಾಟೊ ಹಾಕಿ.
ಪ್ಲೀಸ್ ಸಪೋರ್ಟ್ ಮಾಡಿ.
ವಾಚ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ನೋಡೋದ್ರ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಗಳನ್ನು ಕಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀವಿ.
ಹೌದು, thank you,
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ ಅಂತ ಹೇಳ್ತಾ bye bye, love you all.
love you all, bye.